ಬಸವನಗೌಡ್ರೆ, ಬಸವನಗೌಡ್ರೆ, ಗೌಡ್ರೆ, ಒಂದ್ ನಿಮಿಷ, ಒಂದೇ ನಿಮಿಷ, ಏನಿಲ್ಲ, ಒಂದೇ ನಿಮಿಷ ರೇ.
5 ವರ್ಷ ಕೆಲಸ ಮಾಡಿದ್ದಾರೆ. ನೀವು ಕೊಂಡ್ರೆ ಏನೇ ನಿಮ್ಮ ಉತ್ತರ ಕರ್ನಾಟಕ ನಮ್ಮದು ನಾವು ಬರ್ಲಾಕ ನಿಮ್ದೇನು
ಉತ್ತರ ಕರ್ನಾಟಕದ ನಾವು ಒಂಚೂರು ತಿಳ್ಕೊಂಡು ಹೇಳಂತ ತಡ್ರಿ. ಇವ್ರೇನು ಏನೋ ತಿಳ್ಕೊಂಡೇ ಇಲ್ವೇನೋ ಅಂತಾರ.
ಆಯ್ತು, ಶಿವಲಿಂಗೌಡ್ರು ಅವ್ರು ಮಾತಾಡ್ಲಿ.
ಆಮೇಲೆ ಒಂದ್ ನಿಮಿಷ. ಈಗ ನೀರಾವರಿಗೆ ಇಟ್ಟಿರ್ತಕ್ಕಂಥದ್ದು
ಅಧ್ಯಕ್ಷರೇ, ಇವತ್ತು ನಾ ಈಲ್ಡ್ ಆಗಿಲ್ಲ ಅಧ್ಯಕ್ಷ,
ಆಯ್ತು, ಮಾತಾಡಿ ನೀವು.
16 ತಡ್ರಿ.
ನಾ ಈಲ್ಡ್ ಆಗಿಲ್ಲ.
ಇದೇನ್ ನೀವು ದೊಡ್ಡವ್ರು ಒಂದ್ 2 ನಿಮಿಷ ಚಿಕ್ಕರಿ ಬಿಟ್ಕೊಟ್ರೆ ಏನಾಗುತ್ತೆ?
ಇವತ್ತು ನಾ ಹೇಳಕತ್ತಿದ್ದೇನಂದ್ರೆ, ನೀವು ಕಾವೇರಿಗೆ ಎಷ್ಟು ಮಹತ್ವ ಕೊಟ್ಟಿದ್ರು ಅಷ್ಟೇ ಮಹತ್ವ, ಅದಕ್ಕಿಂತ ಹೆಚ್ಚು ಮಹತ್ವ ಕೃಷ್ಣಕ್ಕೆ ಕೊಡಬೇಕು.
ಅಲ್ಲ, ಕಾವೇರಿಗೂ ಅದಕ್ಕೂ ಯಾಕೆ ಹೋಲಿಕೆ ಮಾಡ್ತೀರ್ರಿ? ಅಲ್ಲ ರೀ, ನಿಮ್ ಸೆಂಟ್ರಲ್ ಗವರ್ನಮೆಂಟ್ ಅಲ್ಲಿ ರಾಷ್ಟ್ರೀಯ
ಯಾಕಂದ್ರೆ
ಶಿವಲಿಂಗೌಡ್ರು ಅವ್ರು ಮಾತಾಡಿ ಮುಗಿಸ್ಲಿ.
ಯೋಜನೆ ಸೇರಿಸಿ ದುಡ್ಡು ತರೋದ್ ಕಲ್ತ್ಕೊಳ್ಳಿ.
ಎಲ್ಲ ಅಭಿವೃದ್ಧಿ
ಸುಮ್ಮನೆ ಇದರಿಂದ ಏನು ಪ್ರಯೋಜನ ಆಗಲ್ಲ ಈ ಬಜೆಟ್ ಅಲ್ಲಿ.
ಶಿವಲಿಂಗೌಡ್ರ ಮಾತಾಡಿ ಮುಗಿಸ್ಲಿ
ನೀವು ಅಲ್ಲಿ.
ಎಲ್ಲ ಕ್ಷೇತ್ರದಲ್ಲಿ
ಶಿವಲಿಂಗ ಯಾಕೆ ಪರ್ಸನಲಿ ಮಾತಾಡ್ತೀರಿ? ಅವ್ರು ಮಾತಾಡಿ ಮುಗಿಸ್ಲಿ.
ಅಧ್ಯಕ್ಷರೇ, ಇವತ್ತು ನೋಡಿ ಯಾವ ರೀತಿ ಅಸಮಾನತೆ ಅನ್ನೋದು ಹೇಳ್ತೇನೆ.
ನೀವೇನು ಏನೋ ಕೇಳ್ತಾರ ಅವರು? ಇಲ್ಲ ಅಲ್ಲ.
ನಮ್ಮ ವಿಧಾನಸಭಾ ಸದಸ್ಯರ ಸಂಖ್ಯೆಯಲ್ಲೂ ಅಸಮಾಧಾನತೆ. ಇವತ್ತು ಒಟ್ಟು ಜಿಲ್ಲೆಗಳು ದಕ್ಷಿಣ ಕರ್ನಾಟಕದಲ್ಲಿ 17 ಇದೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ 14 ಇವೆ. ಅದೇ ಇನ್ನೂ 4ರಿಂದ 5 ಜಿಲ್ಲೆ ಆಗಬೇಕು. ಏನೋ ಅದ್ರ ಬಗ್ಗೆ ಯಾರೂ ಚಕಾರ ಎತ್ತ ಇಲ್ಲ. ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ 1 ಇದ್ದಾರೆ, ಉತ್ತರ ಕರ್ನಾಟಕದ 96 ಮಂದಿ ಶಾಸಕರು, ಲೋಕಸಭಾ ಸದಸ್ಯರು ದಕ್ಷಿಣ ಕರ್ನಾಟಕ 16, ಉತ್ತರ ಕರ್ನಾಟಕದಲ್ಲಿ 12, ವಿಧಾನ ಪರಿಷತ್ ಸದಸ್ಯರು ದಕ್ಷಿಣ ಕರ್ನಾಟಕ 53, ಉತ್ತರ ಕರ್ನಾಟಕ 22, ರಾಜ್ಯಸಭಾ ಅದು ಸಹಿತ ಉತ್ತರ ಕರ್ನಾಟಕದಾಗೆ ನಾವು ಓಟ್ ಹಾಕೋರು ನಾವು, ಆಗೋರು ಯಾರು? ದಕ್ಷಿಣ ಕರ್ನಾಟಕದವ್ರು 10 ಮಂದಿ, ಉತ್ತರ ಕರ್ನಾಟಕದ 2. ಕಂದಾಯ ಗ್ರಾಮಗಳು ಇದರಲ್ಲಿಯೂ ಅನ್ಯಾಯ ಅಧ್ಯಕ್ಷರೇ. ದಕ್ಷಿಣ ಕರ್ನಾಟಕದಲ್ಲಿ 20,165, ಉತ್ತರ ಕರ್ನಾಟಕದಲ್ಲಿ 9,571. ಗ್ರಾಮ ಪಂಚಾಯತಿಗಳು ದಕ್ಷಿಣ ಕರ್ನಾಟಕದಲ್ಲಿ 3,364, ಉತ್ತರ ಕರ್ನಾಟಕದಲ್ಲಿ 2,792. ಅದೇ ರೀತಿ ಪ್ರಾಥಮಿಕ ಶಾಲೆಗಳು, ಯಾವ ಶಾಲೆಗಳು ಮೂಲ ನಮ್ಮ ಒಂದು ಮಕ್ಕಳಲ್ಲಿ ಒಂದು ಏನೋ ಒಂದು ಶಿಕ್ಷಣ ಕೊಡುವಂಥದ್ರಲ್ಲಿ ಸಹ ಇವತ್ತು ನಮಗೆ ಅನ್ಯಾಯ ಆಗಿದೆ. ದಕ್ಷಿಣ ಕರ್ನಾಟಕದಲ್ಲಿ 34,575, ಉತ್ತರ ಕರ್ನಾಟಕದಲ್ಲಿ 24,980. ಪ್ರೌಢಶಾಲೆಗಳು ಒಟ್ಟು 13,852, ಅದರಲ್ಲಿ ದಕ್ಷಿಣ ಕರ್ನಾಟಕ 8,296, ಉತ್ತರ ಕರ್ನಾಟಕದಲ್ಲಿ 5,556. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಒಟ್ಟು ಕರ್ನಾಟಕದಲ್ಲಿ 1,207, ದಕ್ಷಿಣ ಕರ್ನಾಟಕದಲ್ಲಿ 750, 1,367, ದಕ್ಷಿಣ ಕರ್ನಾಟಕದಲ್ಲಿ 1,308, ಉತ್ತರ ಕರ್ನಾಟಕದಲ್ಲಿ 1,059. ಸರ್ಕಾರಿ ಕಾನೂನು ಕಾಲೇಜುಗಳು ದಕ್ಷಿಣ ಕರ್ನಾಟಕದಲ್ಲಿ 58, ಉತ್ತರ ಕರ್ನಾಟಕದಲ್ಲಿ 34. ವ್ಯತ್ಯಾಸ 24 ಸರ್ಕಾರಿ ಕಾನೂನು ಕಾಲೇಜುಗಳು ಉತ್ತರ ಕರ್ನಾಟಕಕ್ಕೆ ಕಡಿಮೆ ಇವೆ. ವೈದ್ಯಕೀಯ ಮೆಡಿಕಲ್ ಕಾಲೇಜುಗಳ ಅಧ್ಯಕ್ಷರೇ, ದಕ್ಷಿಣ ಕರ್ನಾಟಕದಲ್ಲಿ 510, ಉತ್ತರ ಕರ್ನಾಟಕದಲ್ಲಿ 179. ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳು 191, ದಕ್ಷಿಣ ಕರ್ನಾಟಕ 148, ಉತ್ತರ ಕರ್ನಾಟಕ ಕೇವಲ 43. ಆರೋಗ್ಯ ಘಟಕಗಳು ದಕ್ಷಿಣ ಕರ್ನಾಟಕ ಒಟ್ಟು ದಕ್ಷಿಣ ಕರ್ನಾಟಕ 26, Uttar karnataka 8. ಅದೇ ರೀತಿ ಆರೋಗ್ಯ ಉಪ ಕೇಂದ್ರಗಳು 8,871ರಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ 5,288, ಉತ್ತರ ಕರ್ನಾಟಕದಲ್ಲಿ 3,583. ಪ್ರಾಥಮಿಕ ಆರೋಗ್ಯ ಕೇಂದ್ರ 2,356ರಲ್ಲಿ ದಕ್ಷಿಣ ಕರ್ನಾಟಕಕ್ಕೆ 1,483, ಉತ್ತರ ಕರ್ನಾಟಕಕ್ಕೆ 873. ಸಮುದಾಯ ಆರೋಗ್ಯ ಕೇಂದ್ರಗಳು 350, ದಕ್ಷಿಣ ಕರ್ನಾಟಕಕ್ಕೆ 185, ಉತ್ತರ ಕರ್ನಾಟಕಕ್ಕೆ 165. ಆಹಾರ ಮತ್ತು ನಾಗರಿಕ ಪೂರೈಕೆ ಗೋದಾಮುಗಳು 198, ದಕ್ಷಿಣ ಕರ್ನಾಟಕದಲ್ಲಿ 115, ಉತ್ತರ ಕರ್ನಾಟಕದಲ್ಲಿ 83. ವಿವಿಧ ಶಾಖೆಗಳು ಬ್ಯಾಂಕಿನ ರಾಷ್ಟ್ರೀಕರಣ ಬ್ಯಾಂಕಿನ ಶಾಖೆಗಳು ದಕ್ಷಿಣ ಕರ್ನಾಟಕದಲ್ಲಿ 5,707, ಉತ್ತರ ಕರ್ನಾಟಕದಲ್ಲಿ 2,865. ಇದು ಅಧ್ಯಕ್ಷರೇ, ನಾ ಯಾಕಿದನ್ನು ಹೇಳ್ತಾ ಇದ್ದೆ, ಈಗ ಸ್ವಲ್ಪ ಹೆಚ್ಚಾಗಿರ್ಬೋದು. ಸಮಾನತೆ ತರಲಿಕ್ಕೆ ನಾವೇನು ದಕ್ಷಿಣ ಕರ್ನಾಟಕ ಹೆಚ್ಚಿದೆ ಅಂತ ಹೇಳಿ ನಾವು ಅದನ್ನು ಟೀಕೆ ಮಾಡೋದಿಲ್ಲ. ನಮ್ಮನ್ನು ಸಮಾನ ಇದಕ್ಕೆ ತರಬೇಕಾದ್ರೆ ಸರ್ಕಾರಗಳು ಇವತ್ತು ನೀರಾವರಿ ಯೋಜನೆಗಳಲ್ಲಿ ಯಾವ ರೀತಿ ನಮಗೆ ಇವತ್ತು ನಾವು ಯಾವಾಗಲೂ ಜನ ಇವತ್ತು ಸ್ಕೀಮ್ಗಳನ್ನು ಯೋಜನೆಗಳನ್ನು ಗ್ಯಾರಂಟಿ ಕೊಡೋದ್ರ ಬದಲಿ ಇಂಥ ನೀರಾವರಿ ಯೋಜನೆಗಳನ್ನು ನಾವು ತಂದರೆ ಎಲ್ಲ ಕೈಗಳಿಗೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಆಗ್ತದೆ ಅಧ್ಯಕ್ಷರೇ. ಆದರೆ ಏನಾಗಿದೆ ಅಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಈ ರೀತಿಯ ಉತ್ತರ ಕರ್ನಾಟಕದ ಚರ್ಚೆಗೂ ಇವತ್ತು ನೋಡ್ರಿ ಎಷ್ಟು ಸಚಿವರು ಅದಾರೆ. ಒಬ್ಬರು ಉತ್ತರ ಕರ್ನಾಟಕದವರು MB Patil ಒಬ್ಬ ಸಚಿವರು ಬಿಟ್ಟರೆ, ನಮ್ಮ ಪ್ರಿಯಾಂಕ್ ಖರ್ಗೆ ಮತ್ತು ಡಾಕ್ಟರ್ ಶರಣ್ ಪ್ರಕಾಶ್ ಬಿಟ್ಟರೆ ಚರ್ಚೆ ನಮ್ಮ ಉತ್ತರ ಕರ್ನಾಟಕ ಸಚಿವರೇ ಇಲ್ಲ. ಅವ್ರು ಕನಿಷ್ಠ ತಲೆಯಾಗ್ರೆ ತಗೊಂಡು ಕನಿಷ್ಠ ನನ್ನ ಇಲಾಖೆಯಲ್ಲಾರು ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ದು ಸಹಿತ ಇಲ್ಲಿ ಚರ್ಚೆಗೂ ಅವಕಾಶ ಇಲ್ಲ. ಅಲ್ಲಿಂದ ನೀವು ಕೊನೆಗೆ ಇಡುವುದರಿಂದ ಶಾಸಕರುಗಳು ಇರುವುದಿಲ್ಲ. ಮತ್ತು ಸದನ ಕರೆದು ಉಪಯೋಗ ಏನು? ಇಂಥ ದೊಡ್ಡ ಸುವರ್ಣಸೌಧ ಕಟ್ಟಿ 2,000 ಕೋಟಿ ರೂಪಾಯಿ ಖರ್ಚು ಮಾಡಿ, ಇಲ್ಲಿ ಒಂದು ಸದನ ನಡೆಸಲಕ್ಕೆ ತಾವೇ ಹೇಳದಂತೆ 25 ಕೋಟಿ ರೂಪಾಯಿ ಖರ್ಚು ಮಾಡಿ, ಮತ್ತೊಂದು ವರ್ಷಕ್ಕೆ ಮೇಂಟೆನೆನ್ಸ್ ಎಷ್ಟಿದೆ ಅಧ್ಯಕ್ಷರಲ್ಲಿ? ಈ ಮೇಂಟೆನೆನ್ಸ್ ಕನಿಷ್ಠ ಒಂದು 25-30 ಕೋಟಿ ರೂಪಾಯಿ ಇರ್ಬೋದು. ಆದರೂ ಒಂದು ಕಚೇರಿಗಳನ್ನು ಸಹ ಸ್ಥಳಾಂತರ ಮಾಡಲಿಲ್ಲ. ಕೃಷ್ಣಾ ಭಾಗ್ಯ ಜಲ ನಿಮ್ಗದ MD ಅವ್ರೇನು ಟೂರ್ ಬಂದಂಗೆ ಬರ್ತಾರೆ, ಟ್ರಿಪ್ ಬಂದಂಗೆ ಬರ್ತಾರೆ ಅಲ್ಲಿ MD. ಹಿಂಗೆ ನಮ್ಮ ರೈಲ್ವೇದೂ ಹಂಗೆ ಆಗಿತ್ತು ಅಧ್ಯಕ್ಷರು. ನಾನು ರೈಲ್ವೆ ಮಂತ್ರಿ ಇದ್ದಾಗ ನಮ್ಮ ಜನರಲ್ ಮ್ಯಾನೇಜರ್ ಹುಬ್ಳಿಗೆ ಬರ್ತಿದ್ದಿಲ್ಲ. ಆಗ ಅಂತ ಹೇಳೊಬ್ಬ ಕಾಶ್ಮೀರದ ಇದು ಅಲ್ಲಿ DRM ಆಫೀಸ್ನಾಗೆ ಚೇಂಬರು. ಹುಬ್ಳಿಗೆ ಬರೋದು ಅಂದ್ರೆ ಒಂದು ರೀತಿ ಒಂದು ದಿವಸ ಸಲೂನ್ ಹತ್ತಿರ್ತದೆ ರೈಲ್ವೆ ಮಂತ್ರಿಗಳಿಗೆ. ಆರಾಮ್ ಜನರಲ್ ಮ್ಯಾನೇಜರ್ ಅಂದ್ರೆ ಹಿಂದೆ ಮಹಾರಾಜರು ಇರ್ತಿದ್ರ ಅಧ್ಯಕ್ಷ, ಹಂಗ ಅವ ಬಂದು ಒಂದು ಸಭೆ ಮಾಡಿ ಹೋದ್ರೆ ಮತ್ತೆ ಬೆಂಗಳೂರಿನಲ್ಲಿ ಒಂದು ದಿವಸ ನಾ ಬೆಂಗಳೂರು DRM ಕಚೇರಿಗೆ ಹೋದೆ, ನಾ ರೈಲ್ವೆ ಮಂತ್ರಿ ಇದ್ದಾಗ.
ಆಯ್ತು.
ಆ DRM general manager 15 ದಿವಸನಾಗ ನಿನ್ನ ಕಚೇರಿ ಅಲ್ಲಿ ಹೋಗಲಿಲ್ಲ ಅಂದ್ರೆ ನೀನು ಮ್ಯಾಗ ಕಂಪ್ಲೇಂಟ್ ಮಾಡ್ತೀನಿ ಅಂದ್ಮ್ಯಾಗ ಅವತ್ತಿನಿಂದ ಹುಬ್ಬಳ್ಳಿ ನೈಋತ್ಯ ವಲಯದಲ್ಲಿ ಜನರಲ್ ಮ್ಯಾನೇಜರ್ ಕುಂಡ್ಲಕ್ಕೆ ಸಾಧ್ಯ ಆಯ್ತು ಅಧ್ಯಕ್ಷರೇ. ಇವತ್ತು MDನೇ ಬರೋದಿಲ್ಲ ಕೃಷ್ಣ ಬಾಕಿ ಅಧ್ಯಕ್ಷರೇ. ಕನಿಷ್ಠ ಅಡಿಷನಲ್ ಸೆಕ್ರೆಟರಿಗಳು ಯಾವ ಇಲಾಖೆದು ಒಬ್ಬ ಸೆಕ್ರೆಟ್ರಿ ಒಂದು ಇಲಾಖೆ ಮಾಡ್ಬೇಕಲ್ಲ. ಇಂಥವಂತ ನೀವು ದೊಡ್ಡ ಒಂದು ಕಟ್ಟಡ ಕಟ್ಟಿದಿರಿ, ಸುಮ್ಮನೆ 10 ದಿವಸದ ಸಲುವಾಗಿ ಯಾಕೆ ಕಟ್ಟಿದ್ರಪ್ಪ? ಇಲ್ಲಿ ಶಾಸಕರು ಇರ್ಲಾಕ ಸರಿಯಾಗಿ ವ್ಯವಸ್ಥೆ ಇಲ್ಲ. ಸರ್ಕಾರ ನೋಡ್ರಿ, ಅವ್ರ ಚೇಂಬರ್ಗಳು, ಮಂತ್ರಿಗಳು ಚೇಂಬರ್ಗೆ ಹೋದ್ರೆ ಅವು ಏನು ಚೇಂಬರ್ಗಳು ಮಾಡ್ಯಾರ, ಅಲ್ಲಿ ಕುಡಿರ್ಲಿಕ್ಕೆ ಆಗೋದಿಲ್ಲ.
ಆಯ್ತು, ಮುಂದಕ್ಕೆ ಹೋಗುವ.
ಅದು ಬೆಂಗಳೂರು ವಿಧಾನಸಭಾ ನಾವು ಹೋದ್ರೆ ಸರಳವಾಗಿ ಹೋಗ್ತೀವಿ. ಇಲ್ಲಿ ಏನಾರ ಆ ಕಡೆ ಹಾಯ್ದು ಆ ಕಡೆ ಹೋಗ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ.